ನೋಡಿ, ಇದು 5 ಎಕರೆ ತೋಟ. ಸುಮಾರು 2 ವರ್ಷದಿಂದ ತುಂಬ ಬತ್ತೋಗಿತ್ತು. ನಾವು ಸೋಲಾರ್ ಪವರ್ ಹಾಕ್ಸಿರೋದ್ರಿಂದ ನೀವೇ ನೋಡ್ಬೋದು ಎಷ್ಟು ಹಚ್ಚ ಹಸಿರಾಗಿದೆ ಹಾಗೂ ಫಲವತ್ತತೆ ಕೂಡ ಬರ್ತಾ ಇದೆ. ನೋಡಿ, ಇದು ನಾವು ಹಾಕಿರೋಂಥ ಸೋಲಾರ್ ಪವರ್ ವಾಟರ್ ಪಂಪಿಂದ ಬರ್ತಾರಂತ ವಾಟರ್ ಪ್ರೆಷರ್. ಪ್ರತಿಯೊಬ್ಬ ರೈತರಿಗೂ ಈ ವಿಡಿಯೋ ತುಂಬಾ ಉಪಯೋಗ ಆಗುತ್ತೆ. ಪ್ರತಿಯೊಬ್ಬ ರೈತರಿಗೂ ಈ ವಿಡಿಯೋ ಶೇರ್ ಮಾಡಿ. ಸರ್, ನಿಮ್ಮ ತೋಟದಲ್ಲೂ ಇದೇ ಥರ ವಾಟರ್ ಪ್ರೆಷರ್ ಬರಬೇಕಾ? ನಮ್ಮ ಭಾಗ್ಯಲಕ್ಷ್ಮಿ ಗ್ರೂಪ್ ಕಡೆಯಿಂದ ಸೋಲಾರ್ ಹಾಕ್ಸ್ಕೊಳ್ಳಿ.
ಮುಂಚೆ ರಾತ್ರಿ ಹೊತ್ತು ನಮಗೆ ಬಾರಿಗೆ ತೊಂದರೆ ಇತ್ತು. ನಾವು ಸೋಲಾರ್ ಹಾಕ್ಸಿದ್ಮೇಲೆ ನಮ್ಮ ತೋಟಕ್ಕೆ ನೀರಿಗೆ ತೊಂದರೆ ಇಲ್ಲ.
ನಮಸ್ತೆ, ನನ್ನ ಹೆಸರು ಸುಹಾಸ್ ಅಂತೇಳಿ ಭಾಗ್ಯಲಕ್ಷ್ಮಿ ಗ್ರೂಪ್ ಕಡೆಯಿಂದ ಕರ್ನಾಟಕ ರಾಜ್ಯಾದ್ಯಂತ ನಾವು ಸೋಲಾರ್ ಇನ್ಸ್ಟಾಲೇಷನ್ ಮಾಡ್ಕೊಂಡ್ಬಂದಿದ್ದೀವಿ. ನಾವು ಇವತ್ತು ಬುಗುಡ್ನಳ್ಳಿ ಗ್ರಾಮ, ತುಮಕೂರು ಜಿಲ್ಲೆಯಲ್ಲಿ ಸೋಲಾರ್ ಇನ್ಸ್ಟಾಲೇಷನ್ ಮಾಡಿದ್ದೀವಿ. ಈ ಸೋಲಾರ್ ಇನ್ಸ್ಟಾಲೇಷನ್ ಬಗ್ಗೆ ಸಂಪೂರ್ಣ ಮಾಹಿತಿ ಈ ವಿಡಿಯೋದಲ್ಲಿರುತ್ತೆ, ಎಲ್ಲೂ ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ಸೋಲಾರ್ ಇನ್ಸ್ಟಾಲೇಷನ್ ಮಾಡ್ಕೊಳೋದ್ರಿಂದ ಯಾವ ರೀತಿ ಬೆನಿಫಿಟ್ ಆಗುತ್ತೆ ಅಂತಂದರೆ, ಕೆಬಿಯಿಂದ ಬರೋಂಥ ಸಪ್ಲೈಗೆ ಸಫಿಷಿಯೆಂಟಾಗಿ ಪವರ್ ಸಪ್ಲೈ ಬರೋದಿಲ್ಲ. ಬರೋಂಥ ವೋಲ್ಟೇಜು ಫ್ಲಕ್ಚುಯೇಷನ್ ಆಗಿ ಮೋಟ್ರ್ ಡ್ಯಾಮೇಜಸ್ ಆಗುತ್ತೆ. ಆಮೇಲೆ ಹಗಲು ರಾತ್ರಿ ಟೈಮಿಂಗ್ಸ್ ಇಲ್ಲದೆ ಬರೋಂಥ ಪವರ್ ಸಪ್ಲೈಗೆ ಕಾಯ್ಕೊಂಡಿರ್ತಾರೆ. ಅದಕ್ಕೆ ನಾವು ಸೋಲಾರ್ಗೆ ಹೋದರೆ ಅಂತಂದರೆ ಫ್ರೀಕ್ವೆನ್ಸಿ ಅಂದರೆ ಕಂಟಿನ್ಯೂಸ್ ಆಗಿ ಪವರ್ ಸಪ್ಲೈ ಬರುತ್ತೆ, ಮೋಟ್ರ್ ಸುಟ್ಟೋಗೋದಿಲ್ಲ, 100% ಗ್ಯಾರಂಟಿ ನಾವು ಕೊಡ್ತೀವಿ. ಸರ್, ಇದು ಡಿಪೆಂಡಿಂಗ್ ಅಪಾನ್ the ಅವರು ಎಷ್ಟು ಬೋರ್ವೆಲ್ ಕೊಡ್ಸಿರ್ತಾರೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ, ಹಾಗೂ ಅವ್ರು ಯೂಸ್ ಮಾಡ್ತಾರೋ HP ಮೇಲೆ ಸೋಲಾರ್ ಪ್ಯಾನೆಲ್ಸು ಡಿಪೆಂಡ್ ಆಗುತ್ತೆ. ಇವತ್ತಿನ ವರ್ಕ್ ಬಗ್ಗೆ ತಿಳಿಸೋದಾದ್ರೆ, ರೈತರು ನಮ್ಮ ಹತ್ರ ಬಂದ್ಬಿಟ್ಟು ನಮಗೆ ಊರಿಂದ ಆಚೆ ಇದ್ದೀವಿ, ನಮಗೆ ಪವರ್ ಪ್ರಾಬ್ಲಮ್ ಇದೆ, ಹಾಗಾಗಿ ನಾವು ಸೋಲಾರ್ ಇನ್ಸ್ಟಾಲೇಷನ್ ಮಾಡಬೇಕು ಅಂದಾಗ ನಾವು ಈ ಜಾಗಕ್ಕೆ ಬಂದು ಈ ಜಾಗನ ಪರಿಶೀಲನೆ ಮಾಡಿ ತದನಂತರ ನಾವು ಎಲ್ಲಿ ಇನ್ಸ್ಟಾಲೇಷನ್ ಮಾಡಬೇಕು ಅಂತ ಸೆಲೆಕ್ಟ್ ಮಾಡಿಕೊಂಡು ಈಗ ಇಲ್ಲಿ ಸೆಲೆಕ್ಟ್ ಮಾಡಿ ಇನ್ಸ್ಟಾಲೇಷನ್ ಮಾಡಿದ್ದೀವಿ. ಈ ಇನ್ಸ್ಟಾಲೇಷನ್ ಮಾಡಿರೋಂಥ ಒಂದು ರಿಸಲ್ಟು ವಾಟ್ರು ಅಲ್ಲಿ ಬರ್ತಾ ಇದೆ, ನಾವು ಅಲ್ಲಿ ಹೋಗಿ ಚೆಕ್ ಮಾಡೋಣ ಬನ್ನಿ. ಸರ್ ನೋಡಿ, ಕರೆಂಟು ನಮಗೆ 2 to 3 hours ಬರುತ್ತೆ ಆ್ಯಂಡು ವೋಲ್ಟೇಜ್ ಫ್ಲಕ್ಚುಯೇಷನ್ ಆಗುತ್ತೆ, ಸಫಿಷಿಯೆಂಟಾಗಿ ವಾಟರ್ ಸಾಲೋದಿಲ್ಲ. ಅದೇ ನಾವು ಸೋಲಾರ್ಗೆ ಹೋಗ್ತೀವಿ ಅಂತಂತಂದರೆ ಸೋಲಾರಲ್ಲಿ ಬೆಳಗ್ಗೆ 7:30 8 ಗಂಟೆಗೆ ಏನು ಸೂರ್ಯ ಉದಯ ಆಗ್ತಾನೆ, ಸೂರ್ಯ ಮುಳುಗೋವರೆಗೂ ಕಂಟಿನ್ಯೂಸ್ ಸಪ್ಲೈ ಬರುತ್ತೆ. ಫಾರ್ ಎಕ್ಸಾಂಪಲ್ ನಾವು ನೋಡ್ಬೋದು, ಮೋಡ ಮುಸುಕಿದೆ, ಆದರೂ ಕೂಡ ಸಫಿಷಿಯೆಂಟಾಗಿ ವಾಟರ್ ಸಪ್ಲೈ ಬರ್ತಾ ಇದೆ, ಫೋರ್ಸ್ ಆಗಿ ಬರ್ತಾ ಇದೆ. ಅದು ನಮಗೆ ತುಂಬ ಯುಟಿಲೈಸ್ ಆಗುತ್ತೆ. ರೈತರು ನಮ್ಮ ಸೋಲಾರ್ನ ಯಾಕೆ ಹಾಕ್ಸ್ಕೋಬೇಕು ಅಂತಂದ್ರೆ, ಹೈನುಗಾರಿಕೆ ಮಾಡ್ಬೋದು, ಮೀನುಗಾರಿಕೆ ಮಾಡ್ಬೋದು, ಕೃಷಿ ಉತ್ಪನ್ನಕ್ಕೆ ಹೆಚ್ಚುವರಿ ನೀರು ಬೇಕು ಅಂದರೆ ಕಂಟಿನ್ಯೂಸ್ ಸೋಲಾರ್ ಬೇಕೇ ಬೇಕಾಗತ್ತೆ. ರಾತ್ರಿ ಹೊತ್ತು ನೀರನ್ನ ಹಾಯಿಸೋಗಿರೋದಿಲ್ಲ, ಬೆಳಗ್ಗೆ ಹೊತ್ತು ಕಂಟಿನ್ಯೂಸ್ ಆಗಿ ವಾಟರ್ ಸಪ್ಲೈ ಬರುತ್ತೆ, ತೋಟನ ಯಾವಾಗಲೂ ತಣ್ಣಗೆ ನೋಡ್ಕೋಬೋದು. ಅದಕ್ಕೋಸ್ಕರ ನಮ್ಮ ಸೋಲಾರ್ನ ಹಾಕ್ಸ್ಕೊಳ್ಳೇಬೇಕಾಗತ್ತೆ.
ಮುಂಚೆ ರಾತ್ರಿ ಹೊತ್ತು ನಮಗೆ ಬಾರಿಗೆ ತೊಂದರೆ ಇತ್ತು, ಕರೆಂಟ್ ಕೊಡ್ತಾ ಇರಲಿಲ್ಲ, ನಾವು ಬರೋಕ್ಕಾಗ್ತಾನೆ ಇರಲಿಲ್ಲ, ನೀವು ತೋಟಕ್ಕೆ ನೀರು ಸಾಕಾಗ್ತಿರ್ಲಿಲ್ಲ. ಈಗ ಬೆಳಗ್ಗೆ ಸೂರ್ಯ ಉದಯ ಆದಾಗ ಶುರು ಆಗುತ್ತೆ, ಸಂಜೆವರೆಗೂ ನೀರು ಬರೋದ್ರಿಂದ ನಮಗೆ ನೀರಿಂದೇನು ತೊಂದರೆ ಕಾಣ್ತಾ ಇಲ್ಲ ಇವಾಗ. ಸರ್, ನಾವು ಹೇಳೋದು ಒಂದೇ, ರೈತರಿಗೆ ಇದನ್ನ ಹಾಕ್ಸಿದ್ರೆ ಭಾರಿ ಅನುಕೂಲ, ಇದರಿಂದ ಏನೂ ಸಮಸ್ಯೆ ಬರೋದಿಲ್ಲ, ಮೋಟ್ರನ್ನ ಎತ್ತಿ ಇಳಿಸೋ ಇದೇ ಇಲ್ಲ. ಸರ್, ನಾವು ಇದನ್ನು ಈಗ ತೋಟಕ್ಕೆ ಯೂಸ್ ಮಾಡ್ತಾ ಇದ್ದೀವಿ. ಇದರಿಂದ 5 ಎಕರೆ ನಾವು ನೀರು ಹಾಯಿಸ್ತಾ ಇದ್ದೀವಿ. ಇನ್ನು ಮತ್ತೆ ಬೇಕಂದರೆ ಮಾಡ್ಕೋಬೋದು ಇದು ಮುಂದಕ್ಕೆ.
ಮೊದಲನಿಗೆ ನಾವು ಕಸ್ಟಮರ್ ಪ್ಲೇಸಿಗೆ ಬಂದಾಗ ಜಾಗ ನೋಡ್ತೀವಿ, ಅವ್ರ ರಿಕ್ವೈರ್ಮೆಂಟ್ ನೋಡ್ತೀವಿ. ರಿಕ್ವೈರ್ಮೆಂಟ್ ನೋಡಿಕೊಂಡು ಅವ್ರ ಪ್ರೀವಿಯಸ್ ಏನು HPಯಲ್ಲಿ ಅವರು ಯೂಸ್ ಮಾಡ್ತಿದ್ದಾರೋ ಆ HP ಮುಖಾಂತರ ನಾವು ಎಷ್ಟು ಪ್ಯಾನಲ್ ಹಾಕ್ಸ್ಬೇಕು ಅಂತ ನಾವು ಕ್ಯಾಲ್ಕುಲೇಟ್ ಮಾಡಿ ಅವ್ರಿಗೆ ಹೇಳ್ತೀವಿ. ಸೇಫ್ಟಿ ಸೆಕ್ಯೂರಿ ಯಾವ ಥರ ಮಾಡ್ತೀವಿ ಅಂತಂದರೆ, ನೀವು ಇಲ್ಲಿ ನೋಡ್ಬೋದು ಲೈಟ್ನಿಂಗ್ ಅರೆಸ್ಟ್ ಹಾಕಿದ್ದೀವಿ. ಈ ಲೈಟ್ನಿಂಗ್ ಅರೆಸ್ಟ್ ಹಾಕಿರೋದ್ರಿಂದ ಸೋಲಾರ್ ಪವರ್ಗೆ ಯಾವುದೇ ಥರ ತೊಂದರೆ ಆಗೋದಿಲ್ಲ.
ನೀವು ಕೇಳಿದ್ರಿ ಮೋಡ ಬಂದರೆ ಯಾವ ಥರ ವರ್ಕ್ ಆಗುತ್ತೆ ಸೋಲಾರ್ ಅಂತೇಳಿ. ಸೊ ಮೊದಲೆಲ್ಲ ಪಾಲಿಕ್ರಿಸ್ಟಲ್ ಯೂಸ್ ಮಾಡ್ತಿದ್ರು. ಪಾಲಿಕ್ರಿಸ್ಟಲಲ್ಲಿ ಏನಾಗ್ತಿತ್ತು ಅಂತಂದರೆ ಸೂರ್ಯನ ಕಿರಣ ಬಂದರೆ ಮಾತ್ರ ಪವರ್ ಜನರೇಟ್ ಆಗ್ತಿತ್ತು. ನಾವೀಗ ಅಡ್ವಾನ್ಸ್ ಟೆಕ್ನಾಲಜಿ ಯೂಸ್ ಮಾಡಿಕೊಂಡು ಭಾಗ್ಯಲಕ್ಷ್ಮಿ ಗ್ರೂಪ್ ಕಡೆಯಿಂದ ನಾವು ಮಾಲಿಕ್ರಿಸ್ಟಲ್ನ ಯೂಸ್ ಮಾಡ್ತಿದ್ದೀವಿ. ಮಾಲಿಕ್ರಿಸ್ಟಲ್ ಪ್ಯಾನಲ್ನ ನೀವು ಇಲ್ಲಿ ನೋಡ್ಬೋದು. ಮಾಲಿಕ್ರಿಸ್ಟಲ್ ಪ್ಯಾನಲ್ನ ಇದು ಹಾಕಿರೋದ್ರಿಂದ ಮೋಡ ಕಡಿಮೆ, ಮೋಡ ಮುಸುಗಿದ್ರೂ ಕೂಡ ಪವರ್ ಜನ್ರೇಷನು ಚೆನ್ನಾಗಾಗತ್ತೆ. So up to 70 to 80% power generation ಕ್ಲಿಯರಾಗಿ ಆಗುತ್ತೆ ಸರ್. ಇದು ಮೈಂಟೆನೆನ್ಸ್ ಬಂದು ಝೀರೋ ಮೈಂಟೆನೆನ್ಸ್ ಅಂತಲೇ ಹೇಳ್ಬೋದು. ಇಲ್ಲಿ 2 ತಿಂಗಳು 3 ತಿಂಗಳಿಗೆ ಒಂದ್ಸರಿ ಡಸ್ಟ್ ಕೂತಿರುತ್ತೆ, ಅದನ್ನ ಕ್ಲೀನ್ ಮಾಡಿದ್ರೆ ಅಷ್ಟೇ ಸಾಕು, ಬೇರೆ ಏನು ತೊಂದರೆ ಇಲ್ಲ. ಝೀರೋ ಮೈಂಟೆನೆನ್ಸ್ ಅಂತಲೇ ಹೇಳ್ಬೋದು. ಅದಾದಮೇಲೆ ನೀವು ವ್ಯಾರಂಟಿ ಕೇಳಿದ್ರಲ್ವಾ, ಸೊ ವ್ಯಾರಂಟಿ ನಮಗೆ 25 ಇಯರ್ಸ್ವರೆಗೂ ಪ್ಯಾನಲ್ ವ್ಯಾರಂಟಿ ಇರುತ್ತೆ. VFT ಡ್ರೈವ್ಗೆ 5 ಇಯರ್ಸ್ ವ್ಯಾರಂಟಿ ಇರುತ್ತೆ ಸರ್. ಲೈಫ್ ಟೈಮ್ ಸರ್ವಿಸ್ ಇರುತ್ತೆ. ನೀವು ಯಾವಾಗ ಬೇಕಾದ್ರೂ ಕಾಲ್ ಮಾಡ್ಬೋದು. 100% ಬಂದು ನಾವು ಅದನ್ನ ಕ್ಲಿಯರ್ ಮಾಡ್ಕೊಡ್ತೀವಿ. ತುಂಬ ಕಡೆ ಇನ್ಸ್ಟಾಲೇಷನ್ ಮಾಡ್ತಾರೆ, ಆದರೆ ನಾವು ಒಳ್ಳೆ ಸರ್ವಿಸ್ಸು ಒಳ್ಳೆ ಕ್ವಾಲಿಟಿನ ನಾವು ಪ್ರೊವೈಡ್ ಮಾಡ್ತಾ ಇದ್ದೀವಿ. ಅದ್ರ ಜೊತೆಗೆ ರೈತರಿಗೆ ಬೆನಿಫಿಷಿಯಲ್ ಆಗಿ CCTV ಅಂದರೆ ಸೋಲಾರ್ CCTVನ ಉಚಿತವಾಗಿ ಕೊಡ್ತಾ ಇದ್ದೀವಿ. ಇದು VFT drive ಅಂತೇಳಿ ಸೋಲಾರ್ ಎನರ್ಜಿ ಏನು ಬರುತ್ತೆ DC, ಆ DC ಎನರ್ಜಿನ AC ಎನರ್ಜಿಯಾಗಿ ಕನ್ವರ್ಟ್ ಮಾಡಿಕೊಡುತ್ತೆ. ಇದ್ರ ಜೊತೆಗೆ ನಾವು ಪೆಟ್ರೋಲ್ ಬಂಕ್ ಬೇಕಾಗಿರೋಂಥ ಸೋಲಾರ್ UPSನ ಮಾಡ್ಕೊಡ್ತೀವಿ. ಅದ್ರ ಜೊತೆಗೆ off grid, on grid and also industrial ಪರ್ಪಸ್ಗೆ ಅಥವಾ ಮನೆ ಪರ್ಪಸ್ಗೆ ಎಲ್ಲ ಥರ ಸೋಲಾರ್ ಇನ್ಸ್ಟಾಲೇಷನ್ನ ನಾವು ಮಾಡ್ಕೊಡ್ತೀವಿ ಸರ್. ನೀವು ಇನ್ಸ್ಟಾಲೇಷನ್ ಮಾಡಿಸ್ಕೋಬೇಕು ಅಂತಂದರೆ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ, ಲೊಕೇಶನ್ ಕಳಿಸಿ, ನಮ್ಮ ಟೆಕ್ನಿಷಿಯನ್ ಟೀಮ್ ಬರುತ್ತೆ. ಆ ಏರಿಯಾ ಲೊಕೇಶನ್ ಏನಿದೆ ಆ ಮಾಹಿತಿ ತೊಗೊಂಡು ನಿಮಗೆ ಪ್ರತಿಯೊಂದು ಡೀಟೇಲ್ಸ್ನ ಅವ್ರು ಕೊಡ್ತಾರೆ.